ಏನಮ್ಮ, ನೀವೇಕೆ ಮನೆ ಬಿಟ್ಟು ಬರಲು ಹೋಗಿದ್ದೀರಿ? ನಿನ್ನ ಗಂಡನಿಗೆ ನಾನು ಬುದ್ಧಿ ಹೇಳುತ್ತಿದ್ದೆ.
ಬೇಡಪ್ಪ, ನಾನು ನನ್ನ ಮಗ ಎಲ್ಲಾದ್ರೂ ದೂರ ಹೋಗಿ ಬದುಕೊಳ್ತೀವಿ.
ಬುದ್ಧಿ ಹೇಳಿದರೂ ಅವನು ಕೇಳುವ ಸ್ಥಿತಿಯಲ್ಲಿ ಇಲ್ಲ. ನೋಡು, ನಿಮ್ಮಣ್ಣ ಇವರ ಬಾಳಿಗೂ ಬೆಂಕಿ ಇಟ್ಟ. ರುದ್ರ, ಅವನು ಮಿತಿ ಮೀರಿಬಿಟ್ಟ.
ಅದೆಲ್ಲ ಇರಲಿ, ಮೊದಲು ಇವರ ಬಾಳು ಸರಿಯಾಗಬೇಕು. ಆ ಪ್ರಳಯನಿಗೆ ಹೇಗಾದರೂ ಮಾಡಿ ಈ ವಿಷಯವನ್ನು ತಿಳಿಸಬೇಕಲ್ಲ.
ಬೇಡಪ್ಪ, ನಮ್ಮ ಅಣ್ಣನಿಗೆ ಏನು ತಿಳಿಸೋದು ಬೇಡ. ನನ್ನ ಮಗನ ಕರ್ಕೊಂಡು ನಾನು ಬೇರೆ ಯಾವ್ದಾದ್ರೂ ಊರಿಗೆ ಹೋಗಿ ಏನೋ ಕೆಲಸ ಮಾಡ್ಕೊಂಡು ಬದುಕೊಳ್ತೀನಿ.
ಹೌದು, ಅವರು ಎಷ್ಟು ಜನರಿಗೆ ಆಶ್ರಯ ನೀಡಿ ಅವರ ಜೀವನವನ್ನು ಸರಿಪಡಿಸಿದ್ದಾರೆ. ನೋಡಮ್ಮ, ನಿಮ್ಮಣ್ಣನಿಗೆ ಎದುರಿ ನೀನು ಎಲ್ಲಿಯೂ ಹೋಗಬೇಡ. ಸ್ವಲ್ಪ ದಿನದ ಮಟ್ಟಿಗೆ ನಮ್ಮಲ್ಲಿಯೇ ಇದ್ದು ಬಿಡು.
ಹೌದಮ್ಮ, ಬೇಕಾದ್ರೆ ನಿನ್ನ ಬೆನ್ನೆ ಹಿಂದೆ ನಾನಿರುವೆ. ಒಡ ಹುಟ್ಟಿದ ತಂಗಿ ಎಂದು ತಿಳಿದುಕೊಂಡು ನಿನ್ನನ್ನು ಜೋಪಾನ ಮಾಡುತ್ತೇನೆ. ನೀನೇನು ಹೆದರಬೇಕಾಗಿಲ್ಲ.
ಆಯ್ತಪ್ಪ, ಹಾಗೆ ಮಾಡುರಂತೆ. ಆದ್ರೆ ನನ್ನ ಅಣ್ಣನಿಗೆ ವಿಷಯ ಗೊತ್ತಾದ್ರೆ?
ಅದನ್ನೆಲ್ಲ ನನಗೆ ಬಿಡಮ್ಮ. ಹಾ ರುದ್ರ, ನೀನು ಮುರುಗೇಶನಿಗೆ ಬಿಸಿ ತಟ್ಟಿಸಿ ಬಾ. ನಾನಿವರನ್ನು ಕರೆದುಕೊಂಡು ಮನೆಗೆ ಹೋಗುವೆ.
ಆಯ್ತು, ಈಗಲೇ ಹೋಗುವೆ. ಇರ್ಲಿ.
ತಾಯಿ ನೆಗಿಲ್ಲದಂತ ತವ್ರ್ಯಾಕೆ ತಂಗಿ, ತುತ್ತಾಗಿ ಬಾಳಬ್ಯಾಡ, ಹಂಗಿನ ತುತ್ತಾನ ನುಂಗಬ್ಯಾಡ. ಓ ಮನೆ ಮಗನೇ, ಇದು ಬಾಳ ಕತ್ತಲೆ. ಓ ಕುಲ ಮಗನೇ, ಇದು ಬಾಳ ಕತ್ತಲೆ. ತಾಯಿ ನೆಗಿಲ್ಲದಂತ ತವ್ರ್ಯಾಕೆ ತಂಗಿ, ತತ್ತಾಗಿ ಬಾಳಬ್ಯಾಡ, ಹಂಗಿನ ತುತ್ತಾನ ನುಂಗಬ್ಯಾಡ. ತತ್ತಾಗಿ ಬಾಳಬ್ಯಾಡ, ಹಂಗಿನ ತುತ್ತಾನ ನುಂಗಬ್ಯಾಡ. ಓ ಕುಲ ಮಗನೇ, ಇದು ಬಾಳ ಕತ್ತಲೆ. ಓ ಮನೆ ಮಗನೇ, ಇದು ಬಾಳ ಕತ್ತಲೆ. ಓ ಕುಲ ಮಗನೇ, ಇದು ಬಾಳ ಕತ್ತಲೆ. ತಾಯಿಲ್ಲದ ಮ್ಯಾಲ ತಂಗಿ ಹೋಗಬೇಡ ನೀನಮ್ಮ. ತಾಯಿ ಇಲ್ಲದ ಮ್ಯಾಲ ತಂಗಿ ಹೋಗಬೇಡ ನೀನಮ್ಮ. ತಾಯಿ ಇಲ್ಲದಂತ ತೌರ್ಯಾಕೆ ತಂಗಿ, ತೊತ್ತಾಗಿ ಬಾಳ ಬ್ಯಾಡ, ಹಂಗಿನ ತುತ್ತಾನ ನುಂಗ ಬ್ಯಾಡ. ತೊತ್ತಾಗಿ ಬಾಳ ಬ್ಯಾಡ, ಹಂಗಿನ ತುತ್ತಾನ ನುಂಗ ಬ್ಯಾಡ. ಓ ಮನೆ ಮಗಳೇ, ಇದು ಬಾಳ ಕತ್ತಲೆ. ಓ ಕುಲ ಮಗಳೇ, ಇದು ಬಾಳ ಕತ್ತಲೆ. ಓ ಮನೆ ಮಗಳೇ, ಇದು ಬಾಳ ಕತ್ತಲೆ. ಓ ಕುಲ ಮಗಳೇ, ಇದು ಬಾಳ ಕತ್ತಲೆ.
ಮಾಮ, ನಿನ್ನನ್ನು ನೋಡಲು ನಿಮ್ಮ ಮನೆಗೆ ಹೋಗಿದ್ದೆ. ಏಕೆ ಮಾಮ, ನನಗಿಂತ ತಿಳಿದವ ನೀನು ಏನು ಹೇಳಲಾರೆ?
ಅಂದರೆ ಈ ಎಲ್ಲವದನ್ನು ನುಂಗಿಕೊಂಡು ಹೋಗಲಿಕ್ಕೆ ನಾನೇನು ವಿಷಕಂಠನ ಅಲ್ಲ. ಪ್ರಳಯ ಎಲ್ಲವನ್ನ ಕಣ್ಣಾರ ಕಂಡ ಮೇಲೆ ನಾನು ಈ ರೀತಿ ಮಾಡಿದ್ದೇನೆ. ಪ್ರಳಯ, ನನ್ನ ಆತ್ಮಸ್ಥೈರ್ಯವನ್ನು ಕಳೆದುಕೊಂಡು ಬಹುದಿನಗಳಾಯಿತು. ಇನ್ನೇನು ಉಳಿದಿದೆ ಅಂತೇಳಿ ನಮಗೆ ಮುಖ ತೋರಿಸಲು ಬಂದೆ. ನಿಮ್ಮ ಸವಸವೇ ನನಗೆ ಬೇಡ.
ಮಾಮ, ಬೇಡ ಅನ್ನಲಿಕ್ಕೆ ಒಂದು ದಿನದ ಸಂಬಂಧವಲ್ಲ, ಅದು ಋಣ ಅನುಬಂಧ, ಏಳೇಳು ಗಂಡ ಹೆಂಡರ ಅನುಬಂಧ.
ಅಂದರೆ ಅದರಲ್ಲಿ ನಿನ್ನ ತಂಗಿಯ ತಪ್ಪು ಏನಿಲ್ಲ ಅಂತೀಯ?
ಹೌದು, ನಿಜವಾಗಿ ನನ್ನ ತಂಗಿ ನಿರಪರಾಧಿ. ಯಾರೋ ತಪ್ಪು ಮಾಡಿದ್ರೆ ನೀ ತಿಳಿಯಬೇಕಾದರೆ ನಾಳೆ ನಮ್ಮ ಮನೆಗೆ ಬಾ. ಬರಲಿದ್ರೆ ನನ್ನ ಆಣಾಗಿರ್ತದೆ ನಿನಗೆ ಮಾಮ, ನನ್ನ ಆಣಾಗಿರ್ತದೆ ನಿನಗೆ.
ಆಯ್ತು, ನಾಳೆ ಇವರ ಮನೆಗೆ ಹೋಗಿ ತಪ್ಪು ಮಾಡಿದವರು ಯಾರಂತ ತಿಳಿದರಾಯ್ತು.
ತಂಗಿ, ತಂಗಿ.
ಅಣ್ಣ, ಈಗ್ಲಾದ್ರೂ ಈ ತಂಗಿಯ ನೆನಪಾಯ್ತಣ್ಣ?
ಇಲ್ಲಮ್ಮ, ನಾನೇನು ಮರೆತು ಕುಳಿತಿಲ್ಲ. ನಿನ್ನ ಸಂಸಾರ ಚೆನ್ನಾಗಿದೆ ಅಂತ ನಾನೇ ಭಾವಿಸಿದ್ದೆ. ಆದರೆ ಆ ದಯನಾಗಿ ಹೇಳಿದ ಮೇಲೆ ತಿಳಿಯಿತಮ್ಮ.
ಅಣ್ಣ, ಅಂತೂ ಈ ನಿನ್ನ ತಂಗಿಯ ನೆನಪಾಗಿ ಈಗ್ಲಾದ್ರೂ ಬಂದಿಯಲ್ಲಣ್ಣ, ನನಗಷ್ಟೇ ಸಾಕು. ಅದ್ ಸರಿ, ನಮ್ಮವ್ರೇನಾದ್ರೂ ನಿನಗ್ ಸಿಕ್ಕಿದ್ರೇನಣ್ಣ?
ಭೇಟಿ ಆಗಿದ್ದೇನಮ್ಮ. ಅವನು ಎಷ್ಟು ತಿಳುವಳಿಕೆಗಳೆಂದು ಹೇಳಿದ್ರು ತಿಳುಗಳ ಶಕ್ತಿ ಅವನಿಗಿಲ್ಲ. ತಂಗಿ, ನೇರವಾಗಿ ನನ್ನ ಮನೆಗೆ ಬರದೆ ಇಲ್ಲಿ ಹೇಗಮ್ಮ ಬರಲ ಹೋದೆ?
ಅಣ್ಣ, ಅಂದಿನ ಪರಿಸ್ಥಿತಿ ಹಾಗಿತ್ತು, ಅದಕ್ಕೆ ಹೀಗ್ ಮಾಡ್ದೆ.
ಮಾಮ, ನೀನ್ ಯಾವಾಗ ಬಂದಿ?
ಹೋ ರಮೇಶ, ಹೋ ರಮೇಶ, ಎಷ್ಟು ದೊಡ್ಡನಾಗಿರುವೆಯಲ್ಲೋ.
ಹಾ ತಂಗಿ, ನಿನಗೆ ತಗುಲಿದ ಕೆಟ್ಟ ಕಳಂಕವನ್ನು ಇವತ್ತೇ ಹಾಕಿ ಸಾಕೋನಮ್ಮ. ನನ್ನಿಂದ ಹೊಟ್ಟೆ ತುಂಬಿಸ್ಕೊಳ್ತಿರುವ ದುಷ್ಟರ ಹೊಟ್ಟೆಯನ್ನು ಅರಿಯುವುದಿಲ್ಲ ತಾನಾಗಿ ಬಂದಿದೆ.
ಅಮ್ಮ, ನಿನಗೆ ಹೇಳಿಲ್ಲ ನಮ್ಮ ಮಾವ ಒಳ್ಳೆಯವರು ಅಂತ? ಮಾಮ, ಒಳ್ಳೆಯವರಿಗೆ ರಕ್ಷಣೆ ನೀಡು, ದುಷ್ಟವ್ರಿಗೆ ಶಿಕ್ಷೆ ನೀಡು. ಅಂದಾಗ ನಿನ್ನ ಪುಣ್ಯದ ಬತ್ತಿ ನಿನ್ನಿಂದ ಬರುತ್ತದೆ.
ರಮೇಶ, ನಾನು ಅದೇ ಕೆಲಸನ ಮಾಡಿರುವೆ. ಇಷ್ಟು ದಿನ ನನ್ನ ಹೆಸರು ಯಾರಿಗೂ ತಿಳಿದಿದ್ದಿಲ್ಲ. ನನ್ನ ಗುರಿ ಈಗ ಮುಟ್ಟಿತು. ಆ ದುಷ್ಟರ ಸಂಹಾರಕ್ಕಾಗಿ ಸಿಂಹದಂತೆ ಗರ್ಜಿಸಿ ನಿಲ್ಲುವೆ. ಗಂಟೆಗೊಂದು ಏಸ ಬದಲಿಸಿ ಈ ಸಮಾಜವನ್ನು ಹಾಳು ಮಾಡುತ್ತಿರುವ ರಣ ಏಡಿಗಳನ್ನು ರಣ ಹದ್ದಿನಂತೆ ಒಬ್ಬೊಬ್ಬರು ಕುಕ್ಕಿ ಕುಕ್ಕಿ ತಿನ್ನುವೆ.
ಅಷ್ಟು ಮಾಡಿದರೂ ಸಾಲದು ಮಾಮ. ನನ್ನ ತಾಯಿ ಹೆಸರೇ ಕಳಂಕ ತಂದಿರಲ್ಲ ಆ ಉಗ್ರಪ್ಪ. ಅವನನ್ನು ಮೊದಲು ಹಿಡಿದುಕೊಂಡು ಸತ್ಯವೇನೆಂಬುದು ನನ್ನ ತಂದೆ ಎದುರಿಗೆ ಒದ್ದು ಬಾಯಿ ಬಿಡಿಸು. ಅಂದಾಗ ನಮ್ಮ ತಂದೆ ನಮ್ಮನ್ನು ನಂಬುತ್ತಾರೆ.
ರಮೇಶ, ನಾನು ಅದೇ ಕೆಲಸನ ಮಾಡಿರುವೆ. ಆ ಉಗ್ರೊಬ್ಬರ ಗುಮಾಸ್ತ್ರ ಶಾಸ್ತ್ರಿಯನ್ನು ಒದ್ದು ಬಾಯಿ ಬಿಡಿಸಿದಾಗ ನಿಜಾಂಶ ಏನಂತ ಗೊತ್ತಾಗುತ್ತದೆ. ಆ?